ಶ್ರೀ ಸ್ವಾಮಿ ಸಮರ್ಥ. ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ಈ ವಿಡಿಯೋದಾಗ ಆಷಾಢ ಮಾಸದಾಗ ನಾ ಮಾಡುವಂಥ ಲಕ್ಷ್ಮೀ ಪೂಜೆನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಬೇಕದೇನು. ಲಕ್ಷ್ಮೀ ಮಾ ಆಷಾಢ ಮಾಸದಲ್ಲಿ ಮೊದಲನೇ ಶುಕ್ರವಾರ ಆಗಿದ್ದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದ ಮನೆಯೆಲ್ಲ ಕ್ಲೀನಿಂಗನ್ನು ಮಾಡ್ಕೊಂಡು ನೆಲವನ್ನು ಫರ್ಚಿ ಎಲ್ಲ ಒರೆಸ್ಕೋದು. ಫರ್ಚಿ ಒರೆಸೋದಂತೂ ನಾನು ನಿಮ್ಗೆ ಪ್ರತಿ ಸಲ ಹೇಳ್ತೇನೆ, ಫರ್ಚಿ ಒರೆಸೋದ್ನಾಗ ಏನೇನು ಹಾಕಿರ್ತೇನೆ. ಈ ಆಷಾಢ ಮಾಸದಾಗಿಂದ ನಾ ಇದೇ ಮೊದಲನೇ ಸಲ ಪೂಜೆಯನ್ನು ಮಾಡ್ಕದೇನು. ನಾ ಸಂಪತ್ತು ಅಂದ್ರೆ ಶು ಶ್ರಾವಣ ಶುಕ್ರವಾರ, ದೀಪಾವಳಿ ಅದ ಲಕ್ಷ್ಮೀ ಪೂಜೆ ಎಲ್ಲ ಮಾಡಿರ್ತಾನೆ, ಆದರೆ ಯಾವತ್ತೂ ಆಷಾಢ ಮಾಸದಾಗಿಂದ ಮಾಡಿಲ್ಲ. ಅದೇ ಇದೇ ಸಲ ಮಾಡ್ಕದನು. ಒಂದು ರೀತಿ ಖುಷಿ, ಎಲ್ಲೋ ಒಂದು ಮನಸ್ಸಿಗೆ ಹೆಚ್ಚಿನ ಪ್ರಮಾಣದ ಸೇವೆ ಮಾಡೋಕ್ಕೆ ಅವಕಾಶ ಸಿಕ್ಕದೈತೆ ಅನ್ನೋದು ಖುಷಿ. ಅದೇ ರೀತಿ ನನ್ನ ನಿತ್ಯದ ಕರ್ಮಗಳನ್ನೆಲ್ಲ ಮುಗಿಸ್ಕೊಂಡ ಒಲಿ ಪೂಜೆ ಪ್ರತಿದಿನ ಅಂತೂ ಪ್ರತಿನಿತ್ಯ ನಾವು ಒಲಿ ಪೂಜೆ ಮಾಡಿದ ಯಾವುದೇ ಕೆಲಸ ಮಾಡೋಲ್ಲ. ನನ್ನ ಅಡುಗೆದ ಒಲಿ ಪೂಜೆಯನ್ನು ಮಾಡ್ಕೊಂಡು ಲಕ್ಷ್ಮೀ ಪೂಜೆಗೆ ನೈವೇದ್ಯವಾಗಿ ಸಿಹಿ ಪೊಂಗಲ್ ಬೆಲ್ಲದನ್ನ ಮಾಡ್ಕೋಬೇಕು ಅನ್ನೋ ಒಂದಿತ್ತು. ಬೆಲ್ಲದನ್ನು ಮಾಡಬೇಕಾಗೋದ್ರಿಂದ ಕುಕ್ಕರ್ಗೆ ಬ್ಯಾಳಿ ಮತ್ತು ಹೆಸರು ಬ್ಯಾಳಿ, ಅದೇ ರೀತಿ ಅರ್ಧ ಬಟ್ಲು ಹೆಸರು ಬ್ಯಾಳಿ ಮತ್ತು ಅರ್ಧ ಬ್ಯಾಳಿ ಅಕ್ಕಿಯನ್ನು ಕುಕ್ಕರ್ಗೆ ಹಚ್ಚಿನಿ. ತೊಳೆದ ಸ್ವಚ್ಛಂದ ಕುಕ್ಕರ್ಗೆ ಹಚ್ಚಿನಿ. ಅದ್ರ ಜೊತೆಗೆ ಬೆಲ್ಲದ ಪಾಕವನ್ನು ಕೂಡ ಮಾಡೋಕೆ ಇಟ್ಟೀನಿ. ಅಂದರೆ ಬೆಲ್ಲದ ನೀರು ಸೈಡ್ ಮಾಡೋಕೆ ಇನ್ನೊಂದು ಕಡೆ ಮಾಡಿಟ್ಟಿರ್ತೇನೆ. ಹೀಗಾಗಿ ಇವತ್ತು ನಾನು ಪೂಜೆ ಮಾಡೋತ್ನಾಗ ಒಂದು ಅನುಭವ ಏನಾಯ್ತಂದ್ರೆ, ನಾ ಸ್ವಾಮಿ ಸೇವೆಯನ್ನು ಮಾಡಕತ್ತಾಗಿಂದ ನಾ ಎಲ್ಲ ಪೂಜೆಗಳು ಎಲ್ಲ ಸೇವೆಗಳ್ನ ಮಾಡ್ತಿರ್ತೇನೆ. ಅಂದ್ರೆ ನನಗೆ ಎಷ್ಟು ಗುರ್ತಿರ್ತಾವೆ, ಎಷ್ಟು ನಂಗೆ ಎಷ್ಟು ಮಾಹಿತಿ ಗುರ್ತಿತ್ತಲ್ಲ ಅಷ್ಟು ಮಾಹಿತಿನ ನಾನು ಕಲೆಕ್ಟ್ ಮಾಡಿ ಸೇವೆಗಳ್ನ ಮಾಡ್ತಿರ್ತೇನೆ. ಯಾಕಂದ್ರೆ ಸಣ್ಣ ಸೇವೆಗಳು ಮಾಡೋತ್ನಾಗ ಒಂದು ಸಣ್ಣ ಪುಟ್ಟ ತಪ್ಪುಗಳು ಕೂಡ ನಮ್ಗೆ ಒಂದು ಪರಿಣಾಮಗಳು ನಮ್ಮ ಮ್ಯಾಗ ಬೀರ್ತಿರ್ತಾವೆ. ಹಾಗಾಗಿ ಇವತ್ತು ಒಂದು ಸಣ್ಣ ತಪ್ಪು ಏನಾಯ್ತಂದ್ರೆ, ಸ್ವಾಮಿ ಮಹಾರಾಜರ ಸೇವೆ ಅಥವಾ ಈ ಒಂದು ಲಕ್ಷ್ಮೀ ಪೂಜೆಯನ್ನು ಸೇವೆ ಮಾಡೋತ್ನಾಗ ನನಗೆ ಅಂದ್ರೆ ನನ್ನ ಜಗಲಿ ಒಂದು ಸ್ವಲ್ಪ ಸ್ಟೆಪ್ ವೈಸ್ ಇರೋದ್ರಿಂದ ನನಗೆ ಮೊದಲನೇ ಜಗಲಿ ಮ್ಯಾಗ ಸ್ವಾಮಿ ಮಹಾರಾಜರ ಫೋಟೋ ಇತ್ತು. ಆ ಫೋಟೋನ ಸಗದ ಸೈಡ್ ಅಂದ್ರೆ ಮೊದಲನೇದ ಕಳಶ ಇರ್ತಾನಲ್ಲ, ಲಕ್ಷ್ಮೀ ಮಾತೆ ಕಳಶನ ಪ್ರತಿಷ್ಠಾಪನೆ ಮಾಡ್ತಾರೆ. ಆ ಕಳಶನ ಇವತ್ತು ಸೆಂಟ್ರದಾಗ ಸ್ಥಾಪನೆ ಮಾಡ್ಬೇಕಂತ ಹೇಳಿ ನಾ ಆ ಫೋಟೋ ಎಲ್ಲ ತೆಗೆದ ಸೆಂಟ್ರದಾಗ ಇನ್ನೂ ಕಳಶ ಕೂಡ ಸ್ಥಾಪನೆ ಮಾಡಲಾಗಿಲ್ಲ. ಸ್ವಾಮಿ ಮಹಾರಾಜರ ಫೋಟೋ ತೆಗೆದು ಆ ಕಡೆ ಅಂದ್ರೆ ಒಂದು ಸೈಡ್ ಇಟ್ನಿ, ಮತ್ತು ಈಚೆ ಕಡೆ ಸೈಡ ಸತ್ಯನಾರಾಯಣ ಫೋಟೋ ಇಟ್ಟು ನಡಕ ಲಕ್ಷ್ಮೀ ಮಾತೆ ಕಳಶ ಸ್ಥಾಪನೆ ಮಾಡ್ಬೇಕಂತ ಹೇಳಿ ಜಸ್ಟ್ ಅದನ್ನೆಲ್ಲ ತೆಗೆದಿಟ್ಟಿರ್ತೇನೆ. ಆದ್ರೆ ಅದನ್ನು ತೆಗೆದು ಇನ್ನೇನಪ್ಪ ಕಳಶ ಸ್ಥಾಪನೆ ಮಾಡತ್ರೋ ಅನ್ನೋತ್ರಾಗ ಅವೆಲ್ಲ ಫೋಟೋ ಏನಿರ್ತಾವಲ್ಲ, ಸ್ವಾಮಿ ಮಹಾರಾಜರ ಫೋಟೋ, ಲಕ್ಷ್ಮೀ ಫೋಟೋ ಕೆಳಗೆ ಒಂದು ರೀತಿ ಕೆಳಗೆ ಬಿದ್ದುಬಿಡ್ತಾವೆ. ಮನಸ್ನಾಗ ಎಲ್ಲೋ ಒಂದು ರೀತಿ ನಾ ಮಾಡಿ ತಪ್ಪು ಮಾಡಿನೇನೋ ಅನ್ಸ್ಕೈತೆ. ಆದರೂ ಇಲ್ಲ, ನಾ ಏನು ತಪ್ಪು ಮಾಡ್ರು ಭೀ ಸ್ವಾಮಿ ಮಹಾರಾಜ ನಂಗೆ ತಪ್ಪು ಮಾಡ್ಕೋದ ಮೊದಲೇ ಸೂಚನೆ ಕೊಟ್ಟಿದ್ದಾರೆ, ಲಕ್ಷ್ಮೀ ಮಾತೆ ಕೂಡ ನಂಗೆ ಸೂಚನೆ ಕೊಟ್ಟಿದ್ದಾಳೆ. ಅಂದರೆ ನಮ್ಮ ಜಗಲಿ ಮ್ಯಾಗ ನಾವು ಇದ್ದಂಥ ಒಂದು ದೇವರ ಮೂರ್ತಿ ಆಗಲಿ ಫೋಟೋನ ಮೊದಲೇ ಎಲ್ಲಿ ಪ್ರತಿಷ್ಠಾಪನೆ ಮಾಡ್ತೇವಲ್ಲ ಅಲ್ಲೇ ನಾವು ಪೂಜೆ ಮಾಡ್ಬೇಕು ಅನ್ನೋದೊಂದು ಇವತ್ತು ನನಗೆ ಅರಿವಾಯಿತು. ಹಾಗಾಗಿನೇ ಮತ್ತೆಲ್ಲ ನೀಟಾಗಿ ಅಂದ್ರೆ ನಾ ಮೊದಲಿನ ರೀತಿ ಯಾವ ರೀತಿ ನಮ್ಮ ಜಗಲಿ ಜೋಡಣೆ ಇತ್ತು, ಅರೇಂಜ್ಮೆಂಟ್ ಯಾವ ರೀತಿ ನಾ ಎಲ್ಲ ದೇವರ ಫೋಟೋಗಳು ಎಲ್ಲೆಲ್ಲಿ ಇಟ್ಟಿಲ್ಲ ಅಲ್ಲೇ ಇಟ್ಟ ಮತ್ತು ಎಷ್ಟು ಆತೈತೆ ಅಷ್ಟೇ ಜಾಗದಾಗ ಸರಳ ರೀತಿಯಿಂದ ಒಂದು ಪೂಜೆಯನ್ನು ಮಾಡ್ಕೊಂಡು ಅದನ್ನು ಕೂಡ ನೆಕ್ಸ್ಟ್ ನಿಮ್ಗೆ ವಿಡಿಯೋದಾಗ ತೋರಿಸ್ತೇನೆ.
ಇಲ್ಲಿ ಬ ಇಲ್ಲಿ ಕಾಣತೈತಿ ನೋಡಿ, ಈ ರೀತಿ ಈ ರೀತಿ ಸರಳ ಅಂದ್ರೆ ಈ ಲಕ್ಷ್ಮೀ ಮೂರ್ತಿ ಐತ್ಲೆ, ಇದನ್ನು ನಾನು ಸೆಂಟ್ರಕ್ಕೆ ಇಡಬೇಕಾದ ಪ್ಲ್ಯಾನ್ ಮಾಡೀನಿ. ಆದ್ರೆ ಅದೇನು ಆಗಲಿಲ್ಲ, ಅದು ದೇವರ ಸಂಕೇತ ಕೊಡ್ತು. ಆದರೂ ಎಲ್ಲೇ ಒಂದು ಮನಸ್ಸಿನಾಗ ಸಂಶಯ ಹುಟ್ಟಿತು. ಆಗ ಲಕ್ಷ್ಮೀ ಮಾತೆ ಪ್ರಾರ್ಥನೆ ಮಾಡಿ ಎಲ್ಲ ಸೇವೆಯನ್ನು ಮಾಡ್ಕೊಂಡು ನೈವೇದ್ಯವನ್ನು ಮಾಡ್ಕೊಂಡು ಐದೂವರೆ ಒಳಗೆ ಉಪ್ಪಿನ ದೀಪ ಕೂಡ ನಾ ಹಚ್ಚಿನಿ. ಇಷ್ಟು ಆನಂದದಿಂದ ಅಥವಾ ಊದೆಲ್ಲ ಹಾಕಿನಿ ಅಂದ್ರೆ ಮನೆ ಒಂದು ರೀತಿ ಪಾಸಿಟಿವ್ ಆಗಿ ನೋಡ್ಕೊ ಒಂದು ರೀತಿ ಖುಷಿ, ಹಬ್ಬದ ವಾತಾವರಣ ಆಗಿತ್ತು. ಈ ವಿಡಿಯೋ ನಿಮಗೂ ಇಷ್ಟ ಆಗಿತ್ತು ಅಂತ ಭಾವಿಸ್ಕೊಂಡೆ. ನೀವು ಕೂಡ ಆಷಾಢ ಲಕ್ಷ್ಮೀ ಮಾ ಪೂಜೆಯನ್ನು ಮಾಡ್ಕದ್ರಿ. ಮತ್ತು ನಾ ಮಾಡಿದಂಥ ತಪ್ಪುಗಳು ಏನಿರ್ತಲ್ಲ ನಮಗೆ ತಿಳಿ ನಾವು ತಿಳಿದೇ ಮಾಡಿರ್ತೇವೆ, ಆ ತಪ್ಪುಗಳಿಗೆ ನಾವು ಕ್ಷಮೆಯನ್ನು ಮಾಡಿದ್ವು ಅಥವಾ ಸ್ವಾಮಿ ಮಹಾರಾಜರು ಎಲ್ಲೋ ಸೂಚನೆ ಕೊಟ್ಟಿರ್ತಾರೆ ನೇತ ಅಂದ್ರೆ ಮಾಡಬೇಡ ಆ ರೀತಿ ಅಂತೇಳಿ, ಅದನ್ನು ತಿಳ್ಕೊಂಡು ಜಲ್ದಿ ನಾವು ಸರಿಪಡಿಸ್ಕೊಂಡು ಅಂದ್ರೆ ಯಾವುದೇ ಸಮಸ್ಯೆ ಆಗೋಲ್ಲ. ಯಾಕಂದ್ರೆ ನಾ ಸ್ವಾಮಿ ಮಹಾರಾಜರು ಏನೇ ನಮ್ಮ ಜೀವನದಾಗ ಕಷ್ಟ ಬರಲು ಸ್ವಾಮಿ ಮಹಾರಾಜರು ನನ್ನ ಜೊತೆ ಇದ್ದಾರೆ ಒಂದು ಆತ್ಮವಿಶ್ವಾಸ ಏನಿಲ್ಲ, ಆ ಕಷ್ಟವನ್ನು ಎದುರಿಸುವಂಥ ಒಂದು ಸ್ವಾಮಿ ಸಮರ್ಥ ಸಾಮರ್ಥ್ಯ ನನಗೆ ನೀಡ್ತೈತಿ. ಇವತ್ತಿನ ಪೂಜಾ ನಿಮಗೆಲ್ಲರಿಗೂ ಹೇಗೆ ಅನಿಸ್ತು ಹೇಳ್ರಿ. ಈ ಪೂಜಾ ವಿಡಿಯೋ ಇಷ್ಟ ಆಗಿರೋ ಹೆಚ್ಚಿನ ಪ್ರಮಾಣದಾಗ ಶೇರ್ ಮಾಡಿರಿ. ಮತ್ತು ಸ್ವಾಮಿ ಮಹಾರಾಜರ ಸೇವೆ ಬಗ್ಗೆ ಕಮೆಂಟ್ ಇದ್ದರೆ ಕಮೆಂಟ್ ಮುಖಾಂತರ ಹಾಕ್ರಿ. ನನಗೆ ಗೊತ್ತಿದ್ದ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು, ಅದೇ ರೀತಿ ಆಷಾಢ ಮಾಸದ ಮೊದಲನೇ ವಾರದ ಶುಕ್ರವಾರ ಪೂಜೆ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನು. ಶ್ರೀ ಸ್ವಾಮಿ ಶ್ರೀ ಸ್ವಾಮಿ ಸಮರ್ಥ. ಅದೇ ರೀತಿ ಪೂಜೆ ಯಾವ ರೀತಿ ಆಗೈತೆ ಅನ್ನೋದು ಹೇಳ್ರಿ, ನಿಮಗೂ ಹೇಗೆ ಅನಿಸ್ತು ಹೇಳ್ರಿ. ನೀವು ಪೂಜೆ ಮಾಡಿರ ನೀವು ಕಮೆಂಟ್ ಮುಖಾಂತರ ಜೈ ಲಕ್ಷ್ಮೀ ಮಾತೆಯ ಘೋಷಣೆಯನ್ನು ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.